Hi, hello, welcome back to my channel RG Tayloring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಟೈಲರಿಂಗನ್ನು ಮನೆಯೊಳಗೆ ಮಾಡಿದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತು ನಾನು ಟೈಲರಿಂಗ್ ಮನೆಯಲ್ಲೇ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಾಬ್ಲಮ್ನ ಅನುಭವಿಸಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ನಿನ್ನೆ ಕಟ್ ಮಾಡಿರೋಂಥ ಬ್ಲೌಸನ್ನು ಇವತ್ತು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಸ್ಟಿಚ್ ಮಾಡೋ ಸಹಿತ ಗಮನಿಸ್ಬೋದು. ಯಾರಿಗೆಲ್ಲ ಸ್ಟಿಚಿಂಗ್ ಬೇಕು ಅವರೆಲ್ಲ ಗಮನಿಸ್ಬೋದು. ಹಾಗೆ ನಾನು ಮನೇಲಿ ಟೈಲರಿಂಗ್ ಕೆಲಸನ ಮಾಡ್ತಾಯಿದ್ದೆ, ಏನೆಲ್ಲ ಸಮಸ್ಯೆನ ಅನುಭವಿಸಿದೆ, ಹಾಗೆ ಅದನ್ನು ನಾನು ಪರಿಹಾರ ಹೇಗೆ ಮಾಡಿಕೊಂಡೆ. ಈಗಲೂ ಸಹ ನಾನು ಮನೆಯಲ್ಲೇ ಹೊರಗಡೆ ಟೈಲರಿಂಗ್ ರೂಮನ್ನು ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ನಾವು ಬಾಡಿಗೆ ಮನೆ ಆಗಿರೋದ್ರಿಂದ ಹೋದಲ್ಲೆಲ್ಲ ಅಂಗಡಿನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಟೈಲರಿಂಗ್ ಮಾಡೋವಂಥ ಅವಶ್ಯಕತೆ ಬಂದಿತ್ತು. ಆದರೆ ನಾನು ಮನೆಯಲ್ಲೇ ಟೈಲರಿಂಗ್ ಮಾಡ್ತಾ ಸ್ವಲ್ಪನೂ ಇಂಪ್ರೂವ್ಮೆಂಟ್ ಇರಲಿಲ್ಲ. ಅದೇ ನಾನು ಏನು ಮಾಡಿದೆ, ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಿ ಆಮೇಲೆ ಒಂದು ಪರಿಹಾರನ ಕಂಡುಕೊಂಡೆ. ಏನು ಪರಿಹಾರ ಅಂತೇಳ್ಬಿಟ್ಟು ನಾನು ವಿಡಿಯೋದ ಮಧ್ಯದಲ್ಲಿ ಹೇಳ್ತೀನಿ. ಫಸ್ಟು ನನಗೆ ಏನೆಲ್ಲ ಸಮಸ್ಯೆ ಆಯಿತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಈಗ ದಸರಾ ಹಬ್ಬ ಬರ್ತಾ ಇದೆ, ಹಾಗೆ ಅಮಾವಾಸ್ಯೆ ಸಹ ಇವತ್ತು ನಾಳೆ ಹಂಗಿದೆ. ಇಲ್ಲಿ ಏನು ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಟೈಲರಿಂಗ್ ಅಂದರೆ ಟೈಲರಿಂಗ್ ಕಲಿತು ಟೈಲರಿಂಗನ್ನು ಮನೆಯಲ್ಲೇ ಸ್ಟಿಚ್ ಮಾಡಿದ್ದು. ಇದುವರೆಗೂ ನಾನು ಅಂಗಡಿ ಅಂತೇಳಿ ಎಲ್ಲೂ ಸ್ಟಿಚ್ ಮಾಡಲಿಲ್ಲ. ಫಸ್ಟ್ ಸ್ಟಾರ್ಟಿಂಗು ಮನೆಯಲ್ಲೇ ಒಳಗೇ ಸ್ಟಿಚ್ ಮಾಡ್ತಾಯಿದ್ದೆ. ಸ್ಟಿಚ್ ಮಾಡುವಾಗ ಏನೆಲ್ಲ ಸಮಸ್ಯೆಗಳಾದವು, ಈ 15 ಅಂದರೆ ನಾನು ಟೈಲರಿಂಗ್ ಕಲ್ತ್ಬಿಟ್ಟು 25 ವರ್ಷಗಳಾಯಿತು. 25 ವರ್ಷದಲ್ಲಿ ಈಗ ಒಂದು 15ರಿಂದ 16 ವರ್ಷ ಕರೆಕ್ಟಾಗಿ ನಾನು ಟೈಲರಿಂಗಲ್ಲೇ ಇರೋದು. ಯಾಕಂದರೆ ಟೈಲರಿಂಗ್ ಕೆಲಸ ಮಾಡಲೇಬೇಕಾಯ್ತು, ಆ ರೀತಿ ಕಮಿಟ್ಮೆಂಟ್ಗಳು ಸ್ಟಾರ್ಟ್ ಆದವು. ಹಾಗೆ ಮಕ್ಕಳು ಎಜುಕೇಷನ್ನು, ಹಾಗೆ ನಮಗೆ ಮನೆ ಬಾಡಿಗೆ, ಈ ಇನ್ನಿತರ ಖರ್ಚುಗಳಿಗೋಸ್ಕರ ನಾವು ಟೈಲರಿಂಗ್ ಕೆಲಸನ ಮಾಡಲೇಬೇಕಾಯ್ತು. ಆದರೆ ನನಗೆ ಟೈಲರಿಂಗ್ ಕೆಲಸನ ಮನೆ ಒಳಗಡೆ ಮಾಡಿದರೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆದರೆ ಏನೋ ಗೊತ್ತಿಲ್ಲ, ನಾನು ಎಷ್ಟು ಬಟ್ಟೆ ಹೊಲಿತಿದ್ದೆ ಅಂದರೆ ಪೇಟೆಯಲ್ಲಿ ಅಂಗಡಿಗೆ ಬರೋ ಅಂಥ ಟೈಲರ್ಸ್ಗಳಿಗೆ ಬಟ್ಟೆ ಅದೇ ರೀತಿ ನನಗೂ ಸಹ ತುಂಬ ಬಟ್ಟೆ ಈಗಲೂ ಸಹ ಬರುತ್ತೆ, ಹಾಗೆ ಹಿಂದೂ ಸಹ ಬರ್ತಾ ಇತ್ತು. ಅಂದರೆ ನಮ್ಮೂರಲ್ಲಿ ತುಂಬ ಜನ ಟೈಲರ್ಸ್ ಇಲ್ಲಿ ಇರಲಿಲ್ಲ ಅವಾಗ, ಈಗ ತುಂಬ ಜನ ಟೈಲರ್ಸ್ ಇದ್ದಾರೆ ಪೇಟೆಯಲ್ಲೆಲ್ಲ. ತುಂಬ ಬಟ್ಟೆ ಬರ್ತಿತ್ತು, ಹಾಗೆ ತುಂಬ ಬಟ್ಟೆ ಸಹ ಸ್ಟಿಚ್ ಮಾಡ್ತಿದ್ದೆ ನಾನು. ಪೇಟೆಯಲ್ಲಿ ಅಂಗಡಿಯಲ್ಲಿ ಯಾವ ರೀತಿ ಟೈಲರ್ಸ್ ಸ್ಟಿಚ್ ಮಾಡ್ತಾರೋ ಅದೇ ರೀತಿ ಎಲ್ಲ ರೀತಿ ಡಿಸೈನ್ ಆಗಿರ್ಬೋದು, ಹೊಸ ಪ್ಯಾಟ್ರನ್ ಯಾವುದೇ ಬಂದ್ರೂ ಸ್ಟಿಚ್ ಮಾಡ್ತಿದ್ದೆ. ಹಾಗೆ ಸ್ಪೀಡಾಗಿ ಕೊಡ್ತಾಯಿದ್ದೆ. ಎಷ್ಟೇ ದುಡಿದ್ರೂ ನಾವೀಗ ಹಬ್ಬ, ಗಣಪತಿ ಹಬ್ಬ ಬರಲಿ, ದೀಪಾವಳಿ ಹಬ್ಬ ಬರಲಿ, ಫುಲ್ಲು ಬ್ಯುಸಿಯಲ್ಲೇ ನಾನು ಬಟ್ಟೆನ ಸ್ಟಿಚ್ ಮಾಡ್ತಿದ್ದೆ. ಬಟ್ಟೆನ ಸ್ಟಿಚ್ ಮಾಡ್ತಾ ಅದೇ ಎಲ್ಲ ಟೈಲರ್ಸ್ಗಳಿಗೂ ಬಟ್ಟೆ ಬರೋ ಹಾಗೆಯೇ ನನಗೂ ಸಹ ಬರ್ತಾ ಇತ್ತು. ಹಾಗೆ ಕಸ್ಟಮರ್ ಸಹ ದೀಪಾವಳಿ ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ಅಂತೇಳಿ ಬಟ್ಟೆಗಳನ್ನು ತಂದು ಹೊಲಿಸ್ಕೊಂಡಾಗ ನಮಗೆ ಆ ಟೈಮಲ್ಲಿ ಹೋಗಿ ಬಟ್ಟೆ ತರೋಕ್ಕಾಗ್ದಿದ್ರು ಮತ್ತು ನಾವು ಚೆನ್ನಾಗಿ ಕೆಲಸ ಮಾಡಿದ್ರ ಮೇಲೆ, ಎಷ್ಟು ದುಡ್ಡು ಸಂಪಾದನೆ ಮಾಡಿದ ಮೇಲೆ ನಮಗೆ ಒಂದು ಸೀರೆ ತಗೊಳ್ಳೋಣ ಹಬ್ಬಕ್ಕೆ ಅಂದರೆ ಆಗ್ತಿರ್ಲಿಲ್ಲ. ಏನೇನೋ ಕಮಿಟ್ಮೆಂಟ್ಗಳು ಇಲ್ಲ ಅಂತ ಅಂದರೆ ದುಡ್ಡು ಎಷ್ಟೇ ಒಟ್ಟಾದರೂ ಸಹ ಏನಾದರೂ ಒಂದು ಕಮಿಟ್ಮೆಂಟ್ ರೆಡಿಯಾಗಿರ್ತಿತ್ತು. ನನಗೆ ಹಬ್ಬಗಳಿಗಾಗಲಿ ಏನಕ್ಕೆ ಆಗಲಿ ಸ್ವಂತ ಒಂದು ಬಟ್ಟೆ ತಗೊಳ್ಳೋಕ್ಕಾಗಲಿ ಒಂದು ಸ್ಯಾರಿ ತಗೊಳ್ಳೋಕ್ಕಾಗಿ ದುಡ್ಡು ಉಳಿತಿರ್ಲಿಲ್ಲ. ಸರಿ, ನಾನು ಎಷ್ಟೇ ಬಟ್ಟೆ ಹೊಲಿದ್ರೂ ಕಮಿಟ್ಮೆಂಟ್ಗಳಿಗೆ ಹೋಗ್ಬಿಡ್ತಿತ್ತು. ಇಲ್ಲ ಅಂತಂದರೆ ಮಕ್ಳಿಗೆ ಹುಷಾರಿಲ್ಲದೆ ಇರೋದು, ಮನೆಯವ್ರಿಗೆ ಹುಷಾರಿಲ್ಲದೆ ಇರೋದು, ಹಾಗೆ ನನಗೆ ಹುಷಾರಿಲ್ಲದೆ ಆಗೋದು, ಈ ರೀತಿ ಆಗ್ಬಿಟ್ಟು ಹಾಸ್ಪಿಟ್ಲಿಗೆ ತುಂಬ ದುಡ್ಡು ಹೋಗ್ತಿತ್ತು. ಸ್ಟಾರ್ಟಿಂಗ್ ನನಗೆ ಆದಂಥ ಅನುಭವ ಅಂತ ಅಂದರೆ ಫಸ್ಟು ನಮ್ಮ ಮನೆಯವರಿಗೆ ಆಕ್ಸಿಡೆಂಟ್ ಆಗಿರೋದು. ನಾನು ದುಡ್ದುಬಿಟ್ಟು ಇಟ್ಕೊಂಡಿರೋ ಅಂತಹ ದುಡ್ಡನ್ನು ಅವರು ಆಕ್ಸಿಡೆಂಟ್ ಆದ ತಕ್ಷಣದಲ್ಲಿ ನಾನು ಖರ್ಚು ಮಾಡಬೇಕಾಯ್ತು. ಹಾಗೆಯೇ ಸ್ವಲ್ಪ ಹುಷಾರಿಲ್ಲ ಆಯಿತು ನಮ್ಮ ಯಜಮಾನ್ರಿಗೂ, ಆ ರೀತಿ ಖರ್ಚು ಮಾಡಿದೆ. ಇದೇ ರೀತಿ ಪ್ರಾಬ್ಲಮ್ಸ್ಗಳನ್ನು ನಾನು ಅನುಭವಿಸ್ತಾ ಬಂದೆ. ಎಷ್ಟೇ ದುಡಿಮೆ ಮಾಡಿದ್ರೂ ಏನಾದರೂ ಒಂದಕ್ಕೆ ಕಮಿಟ್ಮೆಂಟಿಗೆ ಹೋಗ್ಬಿಡ್ತಿತ್ತು. ಈ ರೀತಿ ಯಾಕೆ ಆಗ್ತಿದೆ ಅಂತೇಳ್ಬಿಟ್ಟು ನನಗೂ ತುಂಬ ಟೆನ್ಷನ್ ಆಯಿತು. ಎಷ್ಟು ನಾನು ಪೇಟೆಲಿ ಅಂಗಡಿಯಲ್ಲಿ ಹೊಲಿಯುವಂಥ ಟೈಲರ್ಸ್ ಥರನೇ ಬ್ಯುಸಿ ಇರ್ತಿದ್ದೆ, ಯಾವಾಗಲೂ ಬಟ್ಟೆ ಹೊಲಿತಿದ್ದೆ. ಆದರೂ ನನ್ನ ಹತ್ರ ದುಡ್ಡು ಅನ್ನೋದು ಉಳ್ಸೋಕ್ಕೆ ಆಗ್ತಾ ಇರಲಿಲ್ಲ. ಏನು ಮಾಡೋದು ಅಂತೇಳ್ಬಿಟ್ಟು ನನಗೂ ತುಂಬ ಒಂಥರ ಬೇಜಾರಾಯಿತು. ಎಷ್ಟು ದುಡಿದ್ರೂ ಸಹ ನಮ್ಮ ಕಮಿಟ್ಮೆಂಟ್ಗಳಿಗೆ ದುಡ್ಡು ಹೋಗುತ್ತಲ್ಲ, ಇಲ್ಲ ಅಂತ ಅಂದರೆ ಮನೆಯಲ್ಲಿ ಕಿರಿಕಿರಿ ಈ ರೀತಿ ಎಲ್ಲ ಆಗ್ತಾಯಿತ್ತು. ನಾನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದಾಗ ಹಾಗೆ ಒಬ್ರ ಹತ್ರ ನಾನು ಹೋಗಿ ಒಂದು ಭಟ್ರ ಹತ್ರ ಹೋಗಿ ಕೇಳಿದೆ, ಸ್ವಾಮಿ ಗುರುಗಳೇ, ನನಗೆ ಈ ರೀತಿ ಆಗ್ತಾ ಇದೆ, ನಾನು ಎಷ್ಟೇ ದುಡಿದ್ರೂ ಸಹ ನನಗೆ ಬಟ್ಟೆ ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳಿದೆ. ಅವರು ಹೇಳಿದ್ರು, ಈಗ ನಾವು ದಿನಾ ಬೆಳಗ್ಗೆ ಆದರೆ ಸಂಜೆ ಕಟ್ಟಿಂಗ್ ಮಾಡ್ತೀವಿ, ಸ್ಟಿಚಿಂಗ್ ಮಾಡ್ತೀವಿ, ಕಟ್ ಮಾಡ್ತೀವಿ, ಹೊಲಿತೀವಿ. ಅಂದರೆ ಕಟ್ಟಿಂಗ್ ಮಾಡ್ತೀವಿ, ಜಾಯಿಂಟ್ ಮಾಡ್ತೀವಿ, ಕಟ್ಟಿಂಗ್ ಮಾಡಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ, ಈ ರೀತಿ ಮಾಡೋದ್ರಿಂದ ಹಾಗೇ ಇರುತ್ತೆ ಬಿಟ್ಟರೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಮತ್ತು ತುಂಬ ಸಾಲಗಳು, ಎಷ್ಟು ಕೆಲಸ ಮಾಡಿದರೂ ಸಹ ಸಾಲವನ್ನು ತೀರ್ಸೋಕ್ಕೆ ಆಗ್ತಾ ಇರಲಿಲ್ಲ. ಈ ರೀತಿ ಅಂದರೆ ಆ ಸಾಲ ನಮಗೆ ಎಷ್ಟು ಕೆಲಸಗಳು ಮಾಡಿದ್ರು ಮತ್ತೆ ಮತ್ತೊಂದಕ್ಕೆ ಸಾಲ, ಈ ರೀತಿ ಆಗ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂತೇಳಿ ಈ ರೀತಿ ಗುರುಗಳನ್ನು ಕೇಳಿದಾಗ ಅವರು ನನಗೆ ಒಂದು ಪರಿಹಾರನ ಹೇಳಿದರು. ಏನು ಮಾಡಬೇಕು ಅಂತ ಅಂದರೆ, ನೀನು ಕೆಲಸ ಮಾಡುವಂಥ ಮಿಷನಿಗೆ ಅಥವಾ ಜಾಗಕ್ಕೆ ಅಮಾವಾಸ್ಯೆ ದಿವಸ ಪೂಜೆನ ಮಾಡು. ನೀನು ಬಟ್ಟೆ ಹೊಲಿತಿರೋವಂಥ ಮಿಷನಿಗೆ ಅಮಾವಾಸ್ಯೆ ದಿವಸ ಚೆನ್ನಾಗಿ ಮಾಡಿ, ಅಂದರೆ ಒಂದು ನಿಂಬೆಹಣ್ಣು ಮೆಣಸಿನ್ಕಾಯಿನ ಸುರಿದ್ಬಿಟ್ಟು ಅದಕ್ಕೆ ಕಟ್ಟೋದಾಗಲಿ ದೃಷ್ಟಿಗೆ ಈ ರೀತಿ ಮಾಡೋದ್ರಿಂದ ಏನು ಸಮಸ್ಯೆ ಬರೋದಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ಅವತ್ತು ಇಡೀ ದಿವಸ ಕೆಲಸ ಮಾಡದೇ ಇದ್ದರೆ ನನಗೆ ಬಟ್ಟೆ ಇದ್ದಾಗ ತುಂಬ ಸಮಸ್ಯೆ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನೀನು ಮನೇಲಿ ಸ್ಟಿಚ್ ಮಾಡೋದ್ರಿಂದ ಈ ರೀತಿ ಮಾಡು, ದಿನ ಇಡೀ ಸ್ಟಿಚ್ ಮಾಡು, ಸಂಜೆ ಒಂದು 5 ಗಂಟೆ ನಂತರ ಸ್ಟಿಚ್ ಮಾಡೋದು ನಿಲ್ಲಿಸು, ನಿಲ್ಲಿಸ್ಬಿಟ್ಟು ನೀನು ಕೆಲಸ ಮಾಡುವಂಥ ಮಿಷನನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಅದಕ್ಕೆ ನೀನು ಪೂಜೆ ಮಾಡು. ಪೂಜೆ ಮಾಡಿದ ನಂತರ ನೀನು ಮತ್ತೆ ಅವತ್ತಿನ ದಿನ ಯಾವುದೇ ರೀತಿ ಸ್ಟಿಚ್ಚನ್ನು ಮಾಡೋದಕ್ಕೆ ಹೋಗಬೇಡ. ಅಂದರೆ ನೀನು ಸಂಜೆ 5 ಗಂಟೆ ನಂತರ ಪೂಜೆನ ಸ್ಟಾರ್ಟ್ ಮಾಡಿ ಮುಗಿಸ್ಬಿಟ್ಟು ನಂತರ ಅವತ್ತಿನ ದಿನ ಅಲ್ಲಿಗೆ ಏನು ಬಟ್ಟೆನ ಸ್ಟಿಚ್ ಮಾಡೋಕ್ಕೆ ಹೋಗಬೇಡ, ಈ ರೀತಿ ಮಾಡು, ಪ್ರತಿ ಅಮಾವಾಸ್ಯೆಗೂ ಮಾಡು, ನಿನಗೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರು. ಇಲ್ಲ ಅಂದರೆ ನೀನು ಅಂಗಡಿ ಮಾಡಿ ಬಟ್ಟೆನ ಸ್ಟಿಚ್ ಮಾಡು ಅಂತ ಹೇಳಿದ್ರು. ನಾನು ಅವಾಗ ನನಗೆ ಎರಡೂ ಸಿಕ್ತು. ಅಂದರೆ ಅಂಗಡಿ ಮಾಡು ಅನ್ನೋದು ನನಗೆ ಒಂದು ತಲೆಯಲ್ಲಿತ್ತು. ಹಾಗೆ ಪ್ರತಿ ಅಮಾವಾಸ್ಯೆಗೂ ಸಂಜೆ ಈ ರೀತಿ ಪೂಜೆ ಮಾಡು, ನೀನು ಕೆಲಸ ಮಾಡುವಂಥ ಮಿಷನ್ಗೆ ಒಂದು ಪೂಜೆ ಮಾಡು ಅಂತ ಹೇಳಿದಾಗ ನನಗೆ ಹಾಂ ಅಂತ ಅಂದ್ಕೊಂಡು ನೋಡೋಣ, ಇದನ್ನು ಸಹ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ತುಂಬ ವರ್ಷಗಳ ಹಿಂದೆ ಈ ರೀತಿ ನಾನು ಕೆಲಸ ಮಾಡುವಂಥ ಜಾಗದಲ್ಲಿ ಈ ರೀತಿ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಸ್ವಲ್ಪ ಟೈಮು ಮನೆಯಿಂದ ಹೊರಗಡೆ ಎಲ್ಲೂ ಸಹ ಅಂಗಡಿ ಮಾಡೋದಕ್ಕೆ ಆಗಲಿಲ್ಲ. ಆಮೇಲೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಇರೋವಂಥ ಮನೆಯಿಂದ ಹೊರಗಡೆ ಒಂದು ಅಂಗಡಿ ಥರ ಮಾಡಿಕೊಂಡೆ. ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಒಟ್ಟು ನಾವು ಕೆಲಸ ಮಾಡೋದಕ್ಕಂತಲೇ ಮನೆಯಿಂದ ಎಕ್ಸ್ಟ್ರಾ ಒಂದು ರೂಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅದರಿಂದ ನನಗೆ ತುಂಬ ಒಳ್ಳೆಯದಾಯಿತು. ಮತ್ತು ಹಾಗೆ ಪ್ರತಿ ಅಮಾವಾಸ್ಯೆಗೂ ಸಹ ಈ ರೀತಿ ಸಂಜೆ ಅಂದರೆ ಒಂದು 6 ಗಂಟೆ ಮೇಲೆ ನಾನು ಕೆಲಸ ಮಾಡುವಂಥ ಮಿಷನನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಪೂಜೆಯನ್ನು ಮಾಡ್ತಿದ್ದೆ. ಈ ರೀತಿ ಮಾಡಿದಾಗ ಮತ್ತು ಅದ್ರ ಜೊತೆಗೆ ನೀವು ತಂತಿಗೆ ಒಂದು ನಿಂಬೆಹಣ್ಣು, ಹಸಿಮೆಣಸು ಈ ರೀತಿ ಸುರಿದ್ಬಿಟ್ಟು ನೀವು ಮಿಷನಿಗೆ ಕಟ್ಟೋದ್ರಿಂದನೂ ತುಂಬ ದೃಷ್ಟಿಗೆ ಒಳ್ಳೆಯದಾಗತ್ತೆ. ಈ ರೀತಿ ನಾನು ಸಹ ಮಾಡ್ತಾ ಬಂದೆ. ಈಗ ನನಗೆ ನಾನು ಆ ರೀತಿ ಮಾಡಿದ್ರ ಮೇಲೇ ನಾನು ಜಾಕ್ ಮಿಷನ್ ಆಗಲಿ ಪ್ರತಿಯೊಂದಕ್ಕೂ ನಾನು ಜಾಕ್ ಮಿಷನ್ ಸಹ ನಾನು ಕಂತಲ್ಲೇ ತೊಗೊಂಡಿರೋದು, ಅದನ್ನು ಸಹ ಕೆಲಸ ಮಾಡಿ ಸಹ ತೀರಿಸಿದ್ದೀನಿ. ಹಾಗೆ ಓವರ್ಲಾಕ್ ಮಿಷನ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಮಿಷನ್ ಆಗಿರ್ಬೋದು, ಟೈಲರಿಂಗ್ ಕ್ಲಾಸಿಗೆ ಇನ್ನೂ 2-3 ಮಿಷನನ್ನಾಗಲಿ ತಗೊಂಡಿರೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನನಗೆ ಹೊಲ್ದಿರೋ ಅಂಥ ದುಡ್ಡು ನನ್ನ ಕೈಯಲ್ಲಿ ನಿಲ್ತಾ ಬಂತು. ಯಾರೆಲ್ಲ ಮನೇಲಿ ಸ್ಟಿಚ್ ಮಾಡ್ತೀರೋ ಈ ರೀತಿ ಟಿಪ್ಸನ್ನು ಫಾಲೋ ಮಾಡ್ಬೋದು. ಬೇಕಿದ್ದರೆ ನೋಡಿ, ಮನೇಲಿ ಸ್ಟಿಚ್ ಮಾಡಿದವ್ರಿಗೆ ಮಾಡ್ತಾ ಇರ್ತಾರೆ, ಆದರೆ ಅವರಿಗೆ ಕೈಯಲ್ಲಿ ದುಡ್ಡು ಉಳಿಯೋದೇ ಇಲ್ಲ, ಏನಾದರೂ ಕಮಿಟ್ಮೆಂಟಿಗೆ ಹೋಗ್ತಾ ಇರುತ್ತೆ, ಇಲ್ಲ ಮನೇಲಿ ಯಾರಿಗಾದರೂ ಹುಷಾರು ಇರ್ತಾ ಇರಲ್ಲ, ಇಲ್ಲ ಅಂತ ಅಂದರೆ ಕಿರಿಕಿರಿ, ಈ ರೀತಿ ಸಮಸ್ಯೆಗಳು ಆಗ್ತಾ ಇರುತ್ತೆ. ಈ ರೀತಿ ನೀವು ಪ್ರತಿ ಅಮಾವಾಸ್ಯೆಗಾಗಿರ್ಬೋದು ಪೂಜೆನ ಮಾಡೋದ್ರಿಂದ, ಅವಾಗಲೂ ನಿಮಗೆ ಪೂಜೆನ ಮಾಡೋಕ್ಕೆ ಆಗಲಿಲ್ಲ ಅಂದರೆ ದಸರಾ ಹಬ್ಬದಲ್ಲಿ ಆಯುಧ ಪೂಜೆ ಅಂತ ಬರುತ್ತೆ, ಅವತ್ತಾದರೂ ನೀವು ಯಾರಾದರೂ ಭಟ್ರನ್ನ ಕರೆಸ್ಬಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೇದಿರುತ್ತೆ. ನನಗೂ ಸಹ ಫಸ್ಟು ನಾನು ಟೈಲರಿಂಗ್ ಕಲ್ತು ತುಂಬ ವರ್ಷಗಳ ಕಾಲ ನನಗೆ ಈ ರೀತಿ ದಸರಾದಲ್ಲಿ ಪೂಜೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ನಾನು ನನ್ನ ತಂಗಿ ಅಂಗಡಿಯಲ್ಲಿ ಸ್ಟಿಚ್ ಮಾಡೋದಕ್ಕೆ ಮಾಡ್ತಾಯಿದ್ಲು. ನಾನು ಟೈಲರಿಂಗ್ ಕಲ್ತ್ಬಿಟ್ಟು ನನ್ನ ತಂಗಿಗೆ ಟೈಲರಿಂಗನ್ನು ಕಲಿಸಿದ್ದೆ. ಅವಳು ಶಾಪ್ ಇಟ್ಬಿಟ್ಟು ದಸರಾ, ಅವಳು ದಸರಾದಲ್ಲಿ ಮಾಡ್ತಿರ್ಲಿಲ್ಲ, ದೀಪಾವಳಿಯಲ್ಲಿ ಪೂಜೆ ಮಾಡ್ತಿದ್ಲು. ಅವಳು ಮಾಡೋದನ್ನು ನೋಡಿಬಿಟ್ಟು ನಾನು ಹಾಗೇ ಶುರು ಮಾಡಿದೆ. ಅದರಿಂದ ನನ್ನ ಹಾಫ್ ಸೆಟ್ಲು ಮಿಷನ್ ಇತ್ತು. ಅದ ನಂತರ ನಾನು ಹೈ ಸ್ಪೀಡ್ ಮಿಷನ್ ತಗೊಂಡೆ. ಹಾಗೆ ನನ್ನ ಮಕ್ಕಳಿಗೆ ಎಜುಕೇಷನಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ನಾನು ಬಟ್ಟೆ ಹೊಲಿದ್ಬಿಟ್ಟು ನಾನು ಮಕ್ಕಳಿಗೆ ಈಗ ಓದಿಸಿದ್ದೀನಿ. ಒಬ್ಬ ಮಗ ಸೆಕೆಂಡ್ PUC ಓದ್ತಾ ಇದ್ದಾನೆ, ಒಬ್ಬ ಮಗ 10th ಓದ್ತಾ ಇದ್ದಾನೆ. ಮಕ್ಕಳಿಗೆ ಎಜುಕೇಷನಿಗಾಗಿರ್ಬೋದು. ಮತ್ತು ಹಾಗೆ ನಾನು ಸ್ವಲ್ಪ ಸ್ವಲ್ಪ ಗೋಲ್ಡನ್ನು ಸಹ ತಗೊಂಡೆ, ಅದು ನನ್ನ ಟೈಲರಿಂಗ್ ಇಂದನೇ. ಈ ರೀತಿ ನಾನು ಕೆಲಸ ಮಾಡುವಂತಹ ಟೈಲರಿಂಗ್ ಮಿಷನ್ನಿಗೆ ಆಗಿರ್ಬೋದು, ನಾವು ಕೆಲಸ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಈ ರೀತಿ ನಾವು ಪೂಜೆಯನ್ನು ಮಾಡೋದ್ರಿಂದ, ಪರಿಹಾರ ಮಾಡ್ಕೊಳೋದ್ರಿಂದ ನಾವು ಕೆಲಸ ಮಾಡೋ ಜಾಗದಲ್ಲಿ ಸಕ್ಸಸ್ಸನ್ನು ಕಾಣ್ಬೋದು ಅಂತ ಅಂದ್ಕೊತೀನಿ. ಯಾರೆಲ್ಲ ಮನೆಯಲ್ಲಿ ಸ್ಟಿಚ್ ಮಾಡ್ತಾ ಇರ್ತೀರೋ ಈ ರೀತಿ ನಾನು ಹೇಳಿರೋ ರೀತಿಯಲ್ಲಿ ನೀವು ಒಂದ್ಸಲಿ ಫಾಲೋ ಮಾಡಿ. ತುಂಬ ಸಮಸ್ಯೆಗಳು ಆಗ್ತಾ ಇದೆ ಅಂತ ಅಂದರೆ ನೀವು ಪ್ರತಿ ಅಮಾವಾಸ್ಯೆಗೂ ಸಹ ಈ ರೀತಿ ಪೂಜೆ ಮಾಡ್ಬೋದು. ತುಂಬ ಕೆಲಸ ಏನೂ ಇಲ್ಲ, ಅಮಾವಾಸ್ಯೆಗೆ ಪೂರ್ತಿ ನಾನು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ಟು ಬೆಳಗ್ಗೆನೇ ನೀವು ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಆದರೆ ಪೂಜೆ ನಂತರ ನೀವು ಯಾವುದೇ ಥರ ಕೆಲಸವನ್ನು ಮಾಡಬಾರ್ದು. ಆದರೆ ತುಂಬ ಬಟ್ಟೆಗಳಿದ್ದು ಬಟ್ಟೆಗಳು ಹೊಲಿಯೋದಕ್ಕಿದ್ದರೆ ನೀವು ಸಂಜೆ 6 ಗಂಟೆ ಮೇಲೆ ಪೂಜೆ ಮಾಡಿಬಿಟ್ಟು ಒಂದು ಪೂಜೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗತ್ತೆ. ನಾನು ತುಂಬ ಸಮಸ್ಯೆನ ಎದುರಿಸಿದ್ದೆ. ಇವಾಗ ನಾನು ಈ ರೀತಿ ಮಾಡೋದ್ರಿಂದ ನನಗೆ ತುಂಬ ಕಷ್ಟಗಳು ಪರಿಹಾರ ಆಗಿದೆ. ಇದೇ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ, ಗೊತ್ತಾಗ್ತಾ ಇರಲ್ಲ ನಮಗೆ ಯಾಕೆ ಈ ಥರ ಆಗ್ತಾ ಇರುತ್ತೆ, ನಾವಿಷ್ಟು ಕಷ್ಟಪಟ್ಟು ದುಡಿತೀವಿ, ಈ ರೀತಿ ಆಗ್ತಾ ಇರುತ್ತೆ ಅಂತೇಳ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಆದರೆ ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ ಈ ರೀತಿ ಮಾಡೋದು. ನಿಮಗೆ ಮನೇಲಿ ಸ್ಟಿಚ್ ಮಾಡ್ತಾ ಇರ್ತೀರ, ಕೈಯಲ್ಲಿ ದುಡ್ಡು ಉಳಿತಾ ಇರಲ್ಲ, ಯಾವುದಕ್ಕೆ ಹೋಗುತ್ತೆ ಏನಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ನಾನು ಸಹ ಅಷ್ಟೇ, ನನಗೆ ತುಂಬ ಕಷ್ಟಗಳು ಆಗ್ತಿತ್ತು. ಮನೆಯವರಿಗೆ ಹುಷಾರಿಲ್ಲ ಆಗೋದಾಗಿರ್ಬೋದು, 2-3 ಸರಿ ಅವರಿಗೆ ಆಕ್ಸಿಡೆಂಟ್ ಸಹ ಆಯಿತು. ಈ ರೀತಿ ನಾನು ಏನಕ್ಕೋ ಅಂತ ಹೇಳ್ಬಿಟ್ಟು ಬಟ್ಟೆನ ಸ್ಟಿಚ್ ಮಾಡಿ, ಅಂದರೆ ಏನೋ ಒಂದು ತೊಗೊಬೇಕು, ಟೈಲರಿಂಗ್ಸ್ ಮೆಟೀರಿಯಲ್ಸೇ ಆಗಿರ್ಬೋದು, ಟೈಲರಿಂಗ್ಸ್ ವಸ್ತುಗಳನ್ನೇ ಆಗಿರ್ಬೋದು ತೊಗೊಬೇಕು, ಏನಾದರೂ ಒಡವೆನ ಮಾಡಿಸ್ಕೊಬೇಕು ಅಂತೇಳಿ ಇಟ್ಟಿರೋ ದುಡ್ಡು ಏನಕ್ಕಾದರೂ ಹೋಗ್ತಿತ್ತು. ಅದ್ರ ಜೊತೆಗೆ ಮತ್ತೆ ಸ್ವಲ್ಪ ಸಾಲಗಳು ಸಹ ಆಗ್ತಾಯಿತ್ತು. ನಾನು ಈ ರೀತಿ ಮೆಥಡನ್ನು ಫಾಲೋ ಮಾಡಿದೆ. ಇದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ ಹಾಗೂ ನನ್ನ ಟೈಲರಿಂಗ್ ವೃತ್ತಿಯಲ್ಲೂ ಸಹ ನನಗೆ ಇಂಪ್ರೂವ್ಮೆಂಟ್ ಆಗಿದೆ.
ಯಾರಿಗೆಲ್ಲ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗತ್ತೆ. ನಿಮಗೆ ಸಾಧ್ಯವಾದರೆ ನೀವು ದೀಪಾವಳಿಗೆ ಮಾಡಿ, ಇಲ್ಲ ಅಂತಂದರೆ ದಸರಾಕ್ಕೆ ಮಾಡಿ, ಇಲ್ಲ ಅಂದರೆ ಪ್ರತಿ ಅಮಾವಾಸ್ಯೆಗೂ ನೀವು ಕೆಲಸ ಮಾಡುವಂತಹ ಟೈಲರಿಂಗ್ ಮಿಷನಿಗೆ ಈ ರೀತಿ ಪೂಜೆ ಮಾಡಿ, ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ನಾವು ದುಡಿತಾ ಇರೋದು ಅದೇ ಟೈಲರಿಂಗ್ ಮಿಷನ್ ಆಗಿರೋದ್ರಿಂದ ನಮಗೆ ಒಳ್ಳೇದಾಗಬೇಕು ಅಂದರೆ ನಾವು ಸಹ ಈ ರೀತಿ ಪೂಜೆ ಮಾಡಬೇಕು. ಮತ್ತು ಫ್ರೆಂಡ್ಸ್, ನನಗೆ ಗುರುಗಳು ಹೇಳಿರೋದು ಅಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಲ್ವ, ಆ ಮಿಷನಲ್ಲಿ ನಾವು ಹಳೆ ಬಟ್ಟೆ ಹೊಲಿಲೇಬಾರ್ದು ಅಂತಾರೆ. ಆದರೆ ಒಂದೊಂದು ಸಲ ತೊಗೊಬಂದು ಕೊಡ್ತಾರೆ. ನಾವು ಟೈಲರಿಂಗ್ ಕಲ್ತಂತಹ ಟೈಮಲ್ಲಿ, ಅಂದರೆ ಈಗ ಒಂದು 20 ವರ್ಷ ಹಿಂದೆ ಟೈಮಲ್ಲಿ ತುಂಬ ನಾವೀಗ ಟೈಲರಿಂಗ್ ಕಲಿತಿದ್ದೀವಿ ಅಂದರೆ ಒಂದು ರಾಶಿ ಹಳೆ ಬಟ್ಟೆಗಳನ್ನು ತಂದುಕೊಟ್ಬಿಡ್ತಿದ್ರು. ತುಂಬ ಕಷ್ಟ ಅನಿಸೋದು ಅವಾಗೆಲ್ಲ ಹಳೆ ಬಟ್ಟೆನ ತುಂಬ. ಈಗ ಟೈಲರಿಂಗ್ ಕಲ್ತ್ವಿ ಅಂದ ತಕ್ಷಣ ತೊಗೊಂಬರ್ತಿದ್ದಿದ್ದೇ ಹಳೆ ಬಟ್ಟೆಗಳನ್ನು ಹೊಲಿಯೋದಕ್ಕೆ. ನಮಗೆ ಹೊಸದಾಗಿ ಕಲ್ತಿರ್ತೀವಿ, ಅವ್ರು ತಂದ್ಕೊಡೋಂಥ ಹಳೆ ಬಟ್ಟೆನ ಹೊಲಿಯೋಕ್ಕಾಗಲ್ಲ ಅಂತಲೂ ಹೇಳೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಹಳೆ ಬಟ್ಟೆನ ಹೊಲಿಲಿಲ್ಲ ಅಂದರೆ ಇವರು ಹೊಸ ಬಟ್ಟೆನ ತಂದ್ಕೊಡಲ್ವೇನೋ ಅನ್ನೋ ಒಂದು ನಮಗೆ ಅನ್ನಿಸ್ತಿತ್ತು. ಮತ್ತು ನಾವು ತುಂಬ ಚಿಕ್ಕವರಾಗಿರೋದ್ರಿಂದ 10th ಮುಗಿತಿರುವಾಗ PUCಗೆ ಸೇರ್ಕೊಂಡಾಗ್ಲೇ ಟೈಲರಿಂಗ್ ಕಲ್ತಿರೋದ್ರಿಂದ ಮತ್ತು ಎಲ್ಲಿ ಅವರು ಬಟ್ಟೆ ಕೊಡಲ್ವೇನೋ ಅನ್ನೋ ಒಂದು ಭಯಕ್ಕೆ ಅವ್ರು ಕೊಡೋಂಥ ಹಳೆ ಬಟ್ಟೆಗಳನ್ನೆಲ್ಲ ಹೊಲಿತಿದ್ವಿ. ಫ್ರೆಂಡ್ಸ್, ನಾನು ಹೇಳೋದು ಅಂತ ಅಂದರೆ ಅವರು ಅಂಗಡಿಯಿಂದ ತಂದು ಟಾಪ್ ಆಗಿರ್ಬೋದು, ಏನೇ ಆಗಿರ್ಬೋದು, ಫಿಟ್ಟಿಂಗ್ ಅಂದರೆ ಕೆಲವು ಒಳ ಉಡುಪುಗಳಾಗಿರ್ಬೋದು, ಲಂಗ ಮತ್ತು ಈ ರೀತಿ ಪ್ಯಾಂಟು, ಆಮೇಲೆ ಯಾವುದೇ ಹಳೆ ಬಟ್ಟೆಗಳನ್ನು ಹೊಸದು ತಂದು ಕೊಟ್ಟರೆ ನೀವು ಸ್ಟಿಚ್ ಮಾಡಿ. ಅದೇ ನೀವು ಅವರು ಉಪಯೋಗಿಸಿರೋಂತಹ ಬಟ್ಟೆಗಳನ್ನು, ಹಳೆ ಬಟ್ಟೆನ ನಮ್ಮ ಟೈಲರಿಂಗ್ ಮಿಷನಲ್ಲಿ ಸ್ಟಿಚ್ ಜಾಸ್ತಿ ಮಾಡಬೇಡಿ. ಯಾಕಂತ ಅಂದರೆ ಅದರಿಂದನೂ ಸಹ ನಮಗೆ ತುಂಬ ಸಮಸ್ಯೆಗಳು ಆಗುತ್ತೆ. ಯಾಕಂದರೆ ನಾನು ಸ್ಟಾರ್ಟಿಂಗ್ ಟೈಲರಿಂಗ್ ಕಲಿತಾಗ ನಮ್ಮ ಅಕ್ಕಪಕ್ಕದ ಮನೆಯವರೇ ತುಂಬ ಹಳೆ ಬಟ್ಟೆಗಳನ್ನು ತಂದು ಕೊಡ್ತಾ ಇರ್ತಿದ್ರು. ನನಗೆ ತುಂಬ ಬೇಜಾರಾಗ್ತಿತ್ತು. ಅಂದರೆ ಎಲ್ಲಿ ಬೇಡ ಅಂತಂದರೆ ಅವ್ರು ಮತ್ತೆ ಬಟ್ಟೆ ಹೊಲ್ಸೋಕ್ಕೆ ಬರಲ್ವೇನೋ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಹೊಲ್ಕೊಡ್ತಿದ್ದೆ. ಆದರೆ ಇವಾಗೆಲ್ಲ ಆ ರೀತಿ ಇಲ್ಲ. ಇವಾಗ ಅಂದರೆ ಯಾರೂ ಸಹ ಹಳೆ ಬಟ್ಟೆಗಳನ್ನು ಹೊಲಿಯೋದಿಲ್ಲ. ಯಾಕಂದರೆ ಈಗ ಪ್ರತಿಯೊಬ್ಬರು ಒಂದೊಂದು ಮನೇಲಿ ಒಬ್ಬೊಬ್ಬರಾದರೂ ಟೈಲರಿಂಗ್ ಕಲ್ತಿರ್ತಾರೆ, ಸ್ವಲ್ಪನಾದರೂ ಟಚ್ ಇರುತ್ತೆ, ಹೊಲ್ಕೊಳ್ತಾರೆ. ಮತ್ತು ಹಳೆ ಬಟ್ಟೆನ ತಂದು ಹೊಲ್ಸೋದು ಇವಾಗೆಲ್ಲ ಕಡಿಮೆ. ನಾವು ಕಲ್ತಂತಹ ಟೈಮಲ್ಲಿ ತುಂಬ ಹಳೆ ಬಟ್ಟೆಗಳನ್ನು ತಂದುಬಿಟ್ಟು ಸ್ಟಿಚ್ ಮಾಡ್ತಾಯಿದ್ರು. ಇವಾಗ ಯಾರೂ ಆ ಥರ ಮಾಡಲ್ಲ. ಅದೇ ನಾನು ಹೇಳೋದು, ತುಂಬ ಹಳೆ ಬಟ್ಟೆಗಳನ್ನು ನಿಮಗೆ ಸ್ಟಿಚ್ ಮಾಡೋಕ್ಕೆ ತಂದು ಕೊಡ್ತಾರೆ ಅಂದರೆ ನೀವು ಅದನ್ನು ಹೊಲಿಯೋದಕ್ಕೆ ಹೋಗಬೇಡಿ. ಯಾಕಂದರೆ ಅದರಿಂದನೂ ಸಹ ನಮಗೆ ದರಿದ್ರ ಅಂತ ಬರೋದು ಇರುತ್ತೆ. ಆದಷ್ಟು ಟೈಲರಿಂಗ್ ಹೊಸದಾಗಿ ಕಲಿತೀರಿ, ಇಲ್ಲ ಟೈಲರಿಂಗ್ ಮಾಡ್ತಾಯಿರಿ, ಆದಷ್ಟು ಹಳೆ ಬಟ್ಟೆಗಳನ್ನು ನೀವು ಕೆಲಸ ಮಾಡುವಂತಹ ಮಿಷನಲ್ಲಿ ಹೊಲಿಯೋದನ್ನು ನಿಲ್ಲಿಸಿ ಫಸ್ಟು. ಯಾಕಂತ ಅಂದರೆ ಇದರಿಂದನೂ ಸಹ ತುಂಬ ಸಮಸ್ಯೆಗಳಾಗಿದೆ. ನನಗೆ ಆಗಿರುವಂಥ ಸಮಸ್ಯೆಗಳನ್ನೇ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಟೈಲರಿಂಗ್ ಕಲ್ತಿರ್ತಾರೆ, ಹೊಸ ಮಿಷನ್ ತಂದಿರ್ತಾರೆ, ಆದರೆ ಅಕ್ಕಪಕ್ಕದ ಮನೆಯವರು ಹಳೆ ಬಟ್ಟೆಗಳನ್ನು ತಂದುಬಿಟ್ಟು ಹೊಲಿಯೋದಕ್ಕೆ ಕೊಡ್ತಾರೆ.
ನಿಮ್ಗೆ ನೀವು ಒಂದ್ಸರಿ ಹೇಳಿ, ನೀವು ಅಂಗಡಿಯಿಂದ ತಂದ ತಕ್ಷಣವೇ ಹೊಸದಕ್ಕೆ ಸ್ಟಿಚ್ಚನ್ನು ಹಾಕ್ಸ್ಕೊಂಡೋಗಿ, ಈ ರೀತಿ ಹಳೇದಾಗಿರೋದನ್ನು ತೊಗೊಬಂದು ಹೊಲಿಸ್ಬೇಡಿ ಅಂತ. ನಮಗೆಲ್ಲ ತುಂಬ ಜನ ಅಂದರೆ ಸ್ಯಾರಿ ಪೆಟಿಕೋಟನ್ನ ಈ ರೀತಿ ಬಟ್ಟೆಗಳನ್ನು ಅಲ್ಲಿ ಹರಿದೋಯ್ತು ಇಲ್ಲಿ ಹರಿದೋಯ್ತು ಅಂತೇಳಿ ತಂದು ಹೊಲಿಸ್ತಾ ಇದ್ರು. ಫ್ರೆಂಡ್ಸ್, ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಮತ್ತು ಕಣ್ಣು ದೃಷ್ಟಿಯಿಂದನೂ ಸಹ ನಮಗೆ ಟೈಲರಿಂಗ್ ಕೆಲಸದಲ್ಲಿ ಇಂಟ್ರೆಸ್ಟು ಬರೋದಿಲ್ಲ. ನಾನು ಎಷ್ಟೋ ಜನ ಟೈಲರ್ಸನ್ನು ನೋಡಿದ್ದೀನಿ, ಬಟ್ಟೆ ಕೊಡೋದು ತುಂಬ ಲೇಟ್ ಅಂತಿರ್ತಾರೆ. ಅದಕ್ಕೆ ಮುಖ್ಯ ಕಾರಣ ಅಂತಂದರೆ ಅವ್ರು ಫಸ್ಟಿಗೆ ತುಂಬ ಚೆನ್ನಾಗೇ ಸ್ಟಿಚ್ ಮಾಡ್ತಾ ಇರ್ತಾರೆ, ಬರ್ತಾ ಬರ್ತಾ ಅವರು ಬಟ್ಟೆ ಕೊಡೋದು ಲೇಟು, ಚೆನ್ನಾಗಿ ಹೊಲಿಯಲ್ಲ, ಈ ರೀತಿ ಎಲ್ಲ ಸಮಸ್ಯೆ ಆಗ್ತಾ ಇರುತ್ತೆ. ಇಲ್ಲ ಅಂದರೆ ಪ್ರತಿ ಸರಿ ಅವರಿಗೆ ಹುಷಾರಿರಲ್ಲ, 2 ದಿನ ಚೆನ್ನಾಗಿ ಬಟ್ಟೆ ಹೊಲಿದು ಇನ್ನು ಮೂರನೇ ದಿನಕ್ಕೆ ಏನೋ ಒಂಥರ ಹುಷಾರಿರಲ್ಲ. ಇದು ಎಲ್ಲದಕ್ಕೂ ಕಾರಣ ನಮಗೆ ಕಣ್ಣು ದೃಷ್ಟಿನೂ ಸಹ ಆಗತ್ತೆ. ಯಾಕಂದರೆ ಅದನ್ನು ಸಹ ನಾನು ಅನುಭವಿಸಿದ್ದೀನಿ. ನಮಗೆ ಬಟ್ಟೆ ಜಾಸ್ತಿ ಇದ್ದಾಗ ನಾವು ಬೆಳಗ್ಗೆ ಬೇಗನೆ ಅಂದರೆ 10 ಗಂಟೆಗೇ ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡೋಕೆ ಕೂತ್ರೆ ಇನ್ನು ಸಂಜೆವರೆಗೂ ಬಟ್ಟೆ ಹೊಲಿತೀವಿ. ಮತ್ತು ರಾತ್ರಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ 12 ಗಂಟೆ ತನಕ ಬಟ್ಟೆ ಹೊಲಿದಾಗ ಅಂದರೆ ಅಂಗಡಿ ಆದರೆ ಅದೊಂಥರ ಆಗೋಗುತ್ತೆ. ಆದರೆ ಮನೇಲಿ ನಾವು ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ, ಅಯ್ಯೋ ಇವಳು ಎಷ್ಟು ಬಟ್ಟೆ ಹೊಲಿತಾಳೆ, ಯಾವಾಗ ನೋಡಿದ್ರೂ ಹೊಲಿತಾ ಇರ್ತಾಳೆ, ಹೀಗೆ ಹಾಗೆ ತುಂಬ ಬಟ್ಟೆ ಏನೋ ಅಲ್ವಾ, ತುಂಬ ಬ್ಯುಸಿ ಏನೋ ಅಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕಪಕ್ಕದವರೇ ನಮ್ಗೆ ಕೇಳ್ತಾ ಇರ್ತಾರೆ ಪ್ರತಿ ಸರಿನೂ. ಆಗೂ ಸಹ ನನಗೆ ಆಗಿದೆ ಫ್ರೆಂಡ್ಸ್, ಆ ಥರ ಕೇಳಿದಾಗ ಮತ್ತೆ ಮರುದಿವಸ ನನಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಒಂಥರ ನಾವು ಮಿಷನ್ ಮೇಲೆ ಕೂತಾಗ ನಿದ್ದೆ ಬರೋ ಅಂಥದ್ದು, ಆಲಸ್ಯತನ, ಈ ಥರ ಎಲ್ಲ ಆಗೋದು ನಮಗೆ ಕಣ್ಣು ದೃಷ್ಟಿಯಿಂದನೂ ಆಗುತ್ತೆ. ಈ ರೀತಿ ಆದಾಗ ನೀವು ಸ್ವಲ್ಪ ಕೆಲವು ಸರಿ ಪರಿಹಾರನೂ ಮಾಡ್ಕೊಬೇಕಾಗತ್ತೆ. ಹೇಗಂದರೆ ನನಗೆ ಸಹ ಆಗಿರೋದು ಅಂದರೆ ನಾವು ಎಷ್ಟೊತ್ತಿಗೂ ಅಂದರೆ ಬೆಳಗ್ಗೆ ಬಟ್ಟೆ ಹೊಲಿಯೋಕೆ ಕೂತ್ರೆ ಸಂಜೆವರೆಗೂ ನಾವು ಇಷ್ಟು ಬ್ಲೌಸ್ ಆಗಬೇಕು ಅಂತ ಇರುತ್ತೆ, ನಮಗೂ ಸಹ ಕರೆಕ್ಟ್ ಟೈಮ್ಗೆ ಕೊಡಬೇಕು ಅನ್ನೋದಿರುತ್ತೆ. ಈ ರೀತಿ ನಾವು ಬಟ್ಟೆ ಸ್ಟಿಚ್ ಮಾಡ್ತಾನೆ ಇರ್ತೀವಿ. ಹಾಗೂ ಸಹ ಮನೇಲೆ ಸ್ಟಿಚ್ ಮಾಡ್ತಿದ್ದೀವಿ ಅಂದಾಗ ಎಷ್ಟೊತ್ತಿಗೆ ನೋಡಿದ್ರು ಬಟ್ಟೆ ಹೊಲಿತಾಳೆ, ಸಖತ್ತು ದುಡ್ಡು ಮಾಡ್ತಾಳೆ, ದುಡ್ಡೆಲ್ಲ ಎಲ್ಲಿಡ್ತಾಳೋ ಏನೋ, ಆದರೂ ಹಿಂಗೆ ಇಲ್ದವ್ರ ಥರ ಇರ್ತಾರೆ. ಆ ರೀತಿ ಎಲ್ಲ ನಾವು ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿ ಈ ರೀತಿ ಇವ್ರ ಹತ್ರ ಎಲ್ಲ ನಾವು ಕೇಳಿಸ್ಕೊಂಡಿರ್ತೀವಿ ಫ್ರೆಂಡ್ಸ್. ಆದರೆ ನಮ್ಮ ಕಮಿಟ್ಮೆಂಟ್ ಅವ್ರಿಗೆ ಗೊತ್ತಿರೋದಿಲ್ಲ. ಆದರೆ ಈ ರೀತಿ ಆದಾಗ ನಮ್ಮ ಕೆಲಸದಲ್ಲಿ ನಾವು ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ. ಇಲ್ಲಾಂದರೆ ನಾವು ಪರವಾಗಿಲ್ಲ ಅದು ಏನೇ ಆದರೂ ಹೊಲಿಬೇಕು ಅಂತೇಳ್ಬಿಟ್ಟು ಹೊಲಿತಾ ಇರ್ತೀವಿ. ಇಲ್ಲಾಂದರೆ ಪದೇ ಪದೇ ಹುಷಾರಿಲ್ಲ ಆಗೋದು. ನನಗೆ ಈ ರೀತಿ ಎಲ್ಲ ಆಗಿದೆ ಫ್ರೆಂಡ್ಸ್. ಪದೇ ಪದೇ ಹುಷಾರಿಲ್ಲ ಆಗೋದು, ಒಂದು ವಾರದಲ್ಲಿ 2-3 ದಿನ ನನಗೆ ಹುಷಾರಿಲ್ಲದೆ ಆಗೋದು, ಈ ಥರ ಆಗ್ತಿತ್ತು. ಆಗ ಪದೇ ಪದೇ ತಲೆನೋವು ಬರೋದು, ವಾಮಿಟ್ ಆಗೋದು, ಇಲ್ಲ ಅಂತ ಅಂದರೆ ಮೈಕೈ ನೋವು ಬರೋದು, ಈ ರೀತಿ ಆಗೋದು ನಮಗೆ ಕಣ್ಣು ದೃಷ್ಟಿಯಿಂದನೇ ಆಗ್ತಾ ಇರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳ ಮಧ್ಯೆನೂ ನಾವು ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಮನೆಯಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಅದೇ ನಾವು ಅಂಗಡಿಯಲ್ಲಿ ಕೆಲಸ ಮಾಡಿದ್ವಿ ಅಂದರೆ ಅದು ಅಂಗಡಿ ಥರ ಆಗೋಗುತ್ತೆ. ಆದರೆ ನಾವು ನೋಡೋ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಸ್ಟಿಚ್ ಮಾಡ್ತಾರೆ. ನಮಗೆ ಮನೇಲಿ ಇಡೀ ದಿನ ಕೆಲಸನೇ ಆಗಲ್ಲ. ಈಗ ಟೈಲರಿಂಗ್ ಕಲಿದೇ ಇರೋರು ನಮ್ಮ ಅಕ್ಕಪಕ್ಕ ಇರ್ತಾರೆ, ಅವರು ಹೇಳ್ತಾರೆ ನಮ್ಗೆ ಇಡೀ ದಿನ ನಮ್ಮ ಮನೆ ಕೆಲಸನೇ ಆಗಲ್ಲ, ಇವರು ಬೆಳಗ್ಗೆ ಎಲ್ಲ ಕೆಲಸ ಮಾಡಿಕೊಂಡು ಹೇಗೆ ಬಟ್ಟೆ ಹೊಲಿತಾರೋ, ಎಷ್ಟೊಂದು ಬಟ್ಟೆ ಹೊಲಿತಾರೋ, ಹಾಗೆ ಹೀಗೆ ಅಂತಾರೆ. ಇದು ಎಲ್ಲದಕ್ಕೂ ನಾವು ಏನು ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ. ಈ ವಿಡಿಯೋನ ಯಾರೆಲ್ಲ ಟೈಲರ್ಸ್ ನೋಡ್ತಾ ಇದ್ದೀರಾ, ನಿಮಗೂ ಇದೇ ರೀತಿ ಆಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಮ ಅನುಭವನ ಕಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್. ಯಾಕಂದರೆ ಈ ಥರ ಅನುಭವ ನನಗೊಬ್ಳಿಗೆ ಆಗಿರ್ಬೋದಾ, ಎಲ್ಲ ಟೈಲರ್ಸಿಗೂ ಅಂದರೆ ಕೆಲವೊಂದು ಟೈಲರ್ಸ್ ಈ ಥರ ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ, ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಹೇಗಿದೆ ಅಂತ ಸಹ ನೀವು ಹೇಳಿ. ನೋಡಿ, ಈ ಬ್ಲೌಸು ನಿನ್ನೆ ಕಟ್ ಮಾಡಿದ್ದೆ, ಇವತ್ತು ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಟಿಚ್ ಮಾಡ್ತಾ ಮಾಡ್ತಾ ನನ್ನ ಟೈಲರಿಂಗ್ ಅನುಭವ ಸಹ ಹೇಳ್ಕೊಂಡಿದ್ದೀನಿ. ಟೈಲರಿಂಗಲ್ಲಿ ನಮಗೆ ಎಷ್ಟು ಕಷ್ಟ ನಷ್ಟಗಳಿದೆ, ಆದರೆ ಮಾಡ್ಕೊಂಡು ಹೋದರೆ ಒಳ್ಳೆ ಕೆಲಸ ಫ್ರೆಂಡ್ಸ್. ಆದರೆ ಆದಷ್ಟು ನೀವು ಪ್ರಯತ್ನ ಪಟ್ಬಿಟ್ಟು ಅಂಗಡಿಯಲ್ಲಿ ಮಾಡೋದನ್ನು ಮಾಡ್ಕೊಳ್ಳಿ. ಆದರೆ ಏನು ಮಾಡೋದು, ಕೆಲವರಿಗೆ ಆಗಲ್ಲ. ಈಗ ನನಗೆ ಆಗಿರ್ಬೋದು, ನಾನು ಅಂಗಡಿ, ನನ್ನ ತಂಗಿ ಅಂಗಡಿ ಬಿಟ್ಟ ತಕ್ಷಣ ನೀನು ಅಂಗಡಿ ಮಾಡು ಅಂತ ಎಷ್ಟು ಹೇಳಿದ್ಲು. ಆದರೆ ನನಗೆ ಅಂಗಡಿ ಮಾಡಿದ್ರ ಮೇಲೆ ನಾವು ಅದೇ ರೀತಿ ಕಸ್ಟಮರಿಗೆ ಟೈಮ್ ಟು ಟೈಮ್ ಬಟ್ಟೆನ ಕೊಡಬೇಕು. ನಾವು ಮನೇಲಿ ಸ್ಟಿಚ್ ಮಾಡಿದ್ರು ಸಹ ಅದೇ ರೀತಿ ಅವ್ರಿಗಿಂತನೂ ಬೇಗ ಕೊಡ್ತಾ ಇರ್ತೀವಿ. ಆದರೆ ನಮಗೆ ಅಂದರೆ ಒಂದು ಈಗ ಮದುವೆ, ಮಕ್ಕಳು, ಫ್ಯಾಮಿಲಿ ಅಂತ ಇದ್ದಾಗ ನಮಗೆ ಕೆಲವೊಂದು ಟೈಮಲ್ಲಿ ಕೆಲವು ಸರಿ ಆಗೋದಿಲ್ಲ ಅಂತೇಳ್ಬಿಟ್ಟು ನಾನು ಹೆದರು ಬಿಟ್ಟು ಅಂಗಡಿ ಮಾಡಿಲ್ಲ. ಆದರೆ ನನಗೆ ಇವಾಗ ಇನ್ನೂ ಒಂದು 2-3 ವರ್ಷದಲ್ಲಿ ಅಂಗಡಿ ಮಾಡುವಂತಹ ಯೋಚನೆ ಇದೆ. ಆದರೆ ಮಕ್ಕಳು ಚಿಕ್ಕೋರಿದ್ದಾಗ ಅಂಗಡಿ ಮಾಡೋದಕ್ಕೆ ತುಂಬ ಭಯ ಆಗ್ತಾಯಿತ್ತು. ಯಾಕಂದರೆ ಅವರಿಗೆ ಹುಷಾರೆಲ್ಲ ಇಲ್ದವಾಗ ಮನೆಯಲ್ಲಿ ಬಿಟ್ಟು ಹೋಗೋದಕ್ಕೂ ಸಹ ಭಯ ಆಗ್ತಿತ್ತು. ಮನೆಯಲ್ಲೇ ಆದರೆ ಅವರನ್ನು ನೋಡ್ಕೊತ ಮಾಡ್ಕೊಬೋದು ಅಂತೇಳ್ಬಿಟ್ಟು ನಾನು ಮೊದಲಿಂದನೂ ಮನೇಲೇ ಟೈಲರಿಂಗ್ ಮಾಡೋದಕ್ಕೆ ಇಷ್ಟಪಟ್ಟೆ. ಆದರೆ ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾನು ಅಂಗಡಿ ಮಾಡಿ ಟೈಲರಿಂಗ್ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ. ನೋಡೋಣ, ಎಲ್ಲದನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಯಾಕಂದರೆ ನಾನು ಅಂಗಡಿಯಲ್ಲಿ ಬಟ್ಟೆ ಹೊಲೀಲಿ, ಮನೆಯಲ್ಲಿ ಬಟ್ಟೆ ಹೊಲೀಲಿ, ಎಲ್ಲ ಅನುಭವನೂ ನನ್ನ ಫ್ರೆಂಡ್ಸ್ ವ್ಯೂವರ್ಸಿಗೆ ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಬ್ಲೌಸನ್ನು ನಾನು ಪೂರ್ತಿ ಸ್ಟಿಚ್ ಮಾಡಿದ್ದೀನಿ. ಈಗ ಫಿಟ್ಟಿಂಗ್ ಸಹ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಸ್ಟಿಚಿಂಗಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೂ ಸಹ ಕಮೆಂಟ್ ಮಾಡಿ ಕೇಳಿ. ಹಾಗೆ ಇನ್ನೂ ಯಾವ ರೀತಿ ವೀಡಿಯೋಗಳು ಬೇಕು, ನಾನು ಇನ್ನೂ ಯಾವ ರೀತಿ ವೀಡಿಯೋಗಳನ್ನು ಮಾಡಬೇಕು ಅಂತ ಸಹ ಕಮೆಂಟ್ ಮೂಲಕ ಹೇಳಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು, ಹೇಗೆ ಬಂದಿದೆ, ನನ್ನ ಸ್ವಂತ ಅನುಭವ ಮಾತುಗಳನ್ನು ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಸ್ವಂತ ಅನುಭವಗಳು ಹೀಗಿತ್ತು. ಆದರೆ ನೀವು ಯಾರಾದರೂ ಟೈಲರ್ಸ್ ನೋಡ್ತಾ ಇದ್ದರೆ ಹೇಗಿದೆ, ನಿಮಗೂ ಹೇಗೆ ಅನಿಸುತ್ತೆ, ಟೈಲರಿಂಗ್ ಮಾಡೋದ್ರಿಂದ ನಮಗೆ ತುಂಬ ಪ್ರಯೋಜನ ಇದೆ, ನಮಗೆ ಅದರಿಂದ ಸಕ್ಸಸ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ನಮಗೆ ಒಂದೊಂದು ಸರಿ ಅನ್ನಿಸ್ತಾ ಇರುತ್ತೆ, ನನಗೆ ಮಾತ್ರ ಹೀಗೇನಾ, ಈ ಕೆಲಸ ಮಾಡೋ ಎಲ್ರಿಗೂ ಇದೇ ರೀತಿ ಆಗ್ತಾ ಇರುತ್ತಾ ಅಂತ ಹೇಳ್ಬಿಟ್ಟು. ನಾನು ಇದರಲ್ಲಿ ಸಕ್ಸಸ್ ಕಂಡಿಲ್ಲ ಅಂತ ಹೇಳೋದಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಇದರಲ್ಲಿ ಸಕ್ಸಸ್ ಕಂಡಿದ್ದೀನಿ. ಯಾಕಂದರೆ ನಾನು ಇಬ್ಬರು ಮಕ್ಕಳನ್ನ ಓದಿಸಿದ್ದೀನಿ. ಹಾಗೆ ನನಗೆ ಇಷ್ಟಪಟ್ಟ ಅಂತಹ ಕೆಲವು ವಸ್ತುಗಳನ್ನೆಲ್ಲ ತೊಗೊಂಡಿದ್ದೀನಿ.
ಹಾಗಾಗಿ ಬಂಗಾರ ಆಗಿರ್ಬೋದು, ಮಕ್ಳಿಗೆ ಓದಿಸೋದಾಗಿರ್ಬೋದು, ಕೆಲವು ವಸ್ತುಗಳು ನಾವು ತಗೊಂಡಿದ್ದೀವಿ. ಈಗ ಮನೆಯಿಂದ ಹೋಗ್ಬಿಟ್ಟು ದುಡಿಯೋದಕ್ಕಿಂತ ಮನೆಯಲ್ಲೇ ನಾವು ಸೀಸನ್ನಲ್ಲಿ ತುಂಬ ದುಡ್ಡನ್ನು ಸಂಪಾದಿಸಿದ್ದೀವಿ. ಆದರೂ ಸಹ ಎಲ್ಲೇ ಹೊರಗಡೆ ಮನೆಯಿಂದ ಹೊರಗೋಗಿ ದುಡೀಲಿ, ಒಳಗಡೆ ದುಡೀಲಿ, ಸಮಸ್ಯೆಗಳು ಇದ್ದಿದ್ದೇನೆ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕಮೆಂಟಿಗೆ ರಿಪ್ಲೈ ಕೊಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಇಷ್ಟು ಅನುಭವ ಸಹ ಹೇಳ್ಕೊಂಡಿದ್ದೀನಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದು ಸಹ ಕಮೆಂಟ್ ಮಾಡಿ ಹೇಳಿ. ನೋಡಿ, ಬ್ಲೌಸ್ ಪೂರ್ತಿ ಆಯಿತು. ಈಗ ನಾನು ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ನಾನು ಈ ಬ್ಲೌಸನ್ನು ಅಳತೆ ಬ್ಲೌಸಲ್ಲೇ ಕಟ್ ಮಾಡಿದ್ದೆ, ಹಾಗೆ ಅಳತೆ ಬ್ಲೌಸಲ್ಲೇ ಫಿಟ್ಟಿಂಗ್ ಸಹ ಹಾಕ್ತಾಯಿದ್ದೀನಿ. ಈಗ ಪೂರ್ತಿ ಬ್ಲೌಸು ಸ್ಟಿಚ್ ಮಾಡ್ತಾ ನನ್ನ ಕೆಲವು ಅನುಭವದ ಮಾತುಗಳನ್ನು ಹೇಳಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನೆಕ್ಸ್ಟ್ ವಿಡಿಯೋ ಯಾವ ರೀತಿ ಮಾಡಬೇಕು, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇದ್ದೀನಿ. ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬ್ಲೌಸ್ ಪೂರ್ತಿ ಸ್ಟಿಚ್ ಮಾಡೋದನ್ನು ಇವತ್ತು ಹೇಳ್ಕೊಟ್ಟಿದ್ದೀನಿ. ನೋಡಿ, ಏನು ಅನ್ನಿಸ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.